ನಾನೊಂದು ಲಿಪಿ ತೋರಿಸ್ತೀನಿ, ಇದರಲ್ಲಿರೋದು ಏನು ಅಂತ ಡಿಕೋಡ್ ಮಾಡಿದ್ರೆ ನಿಮಗೆ ತಮಿಳುನಾಡು ಸರ್ಕಾರ ಒಂದಲ್ಲ ಎರಡಲ್ಲ ಎಂಟು ಕೋಟಿ ರೂಪಾಯಿಗಳನ್ನ ನೀಡುತ್ತೆ. ಇದು ಸ್ವತಃ ತಮಿಳುನಾಡು ಸಿಎಂ ಸ್ಟಾಲಿನ್ ಹೇಳಿದ ಮಾತು. ಸಿಂಧು ನಾಗರಿಕತೆಗೆ ಸಂಬಂಧಿಸಿದ ಲಿಪಿ ಇರುವ ಬರಹಗಳು ಪತ್ತೆಯಾಗಿ ಸುಮಾರು ನೂರು ವರ್ಷಗಳು ಕಳೆದರೂ ಇದುವರೆಗೂ ಅದರಲ್ಲಿ ಏನು ಬರೆದಿದೆ ಅಂತ ಯಾರಿಗೂ ತಿಳಿದಿಲ್ಲ. ಯಾವುದೇ ಇತಿಹಾಸ ತಜ್ಞನಿಗೂ ಇದರಲ್ಲಿರೋದೇನು ಅಂತ ಹುಡುಕಾಡೋದಕ್ಕೆ ಸಾಧ್ಯವಾಗಿಲ್ಲಂತೆ. ಅದಕ್ಕೆ ಕೊನೆಗೆ ಸಾರ್ವಜನಿಕರಿಗಾಗಿ ಈ ಬಹುಮಾನದ ಆಫರ್ ಅನ್ನ ನೀಡಲಾಗಿದೆ. ಈ ಬರಹಕ್ಕಾಗಿ ಯಾಕಿಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಡೌಟ್ ಇದ್ರೆ ನಾನು ಹೇಳ್ತೀನಿ ಕೇಳಿ. ತಮಿಳುನಾಡು ಸಿಎಂ ಏನ್ ಹೇಳ್ತಾರೆ ಅಂದ್ರೆ, ಭಾರತದ ಇತಿಹಾಸವನ್ನ ತಮಿಳುನಾಡು ಇಲ್ಲದೆ ಬರೆಯಲು ಸಾಧ್ಯವಿಲ್ಲ. ಹಾಗಾಗಿ ಈ ಬರಹದಲ್ಲಿ ತಮಿಳುನಾಡಿಗೆ ಸಂಬಂಧಿಸಿದ ವಿಶೇಷ ಐತಿಹಾಸಿಕ ವಿಚಾರಗಳಿವೆ. ಹೋರಿಯ ಚಿಹ್ನೆಗಳು ಸಿಂಧೂ ನಾಗರಿಕತೆಯಲ್ಲಿದ್ದು ಅದು ನಿಜವಾಗಿ ತಮಿಳರ ಚಿಹ್ನೆಯಾಗಿದೆ. ಸಿಂಧೂ ನಾಗರಿಕತೆಯ ಈ ಬರಹಗಳು ನಮಗೆ ತುಂಬಾ ಮುಖ್ಯವಾದದ್ದು. ಇತಿಹಾಸದ ಇನ್ನೊಂದು ಮಗ್ಗಲನ್ನ ಇದು ನಮ್ಮ ಮುಂದೆ ತೆರೆಯಬಹುದು ಅಂತ ಹೇಳ್ತಿದ್ದಾರೆ. ಇನ್ನು ಇದನ್ನ ಯಾವುದೇ ವ್ಯಕ್ತಿ ಅಥವಾ ಸಂಘಟನೆಗಳು ಡಿಕೋಡ್ ಮಾಡಿದ್ರೆ ಅವರಿಗೆ ಒಂದು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟು ಕೋಟಿ ರೂಪಾಯಿಯನ್ನ ನೀಡ್ತೇವೆ ಅಂತ ಸಿಎಂ ಹೇಳಿದ್ದಾರೆ. ನಿಮ್ಮ ಫ್ರೆಂಡ್ ಲಿಸ್ಟ್ ನಲ್ಲಿ ಯಾರಿಗಾದ್ರೂ ಈ ಲಿಪಿಯನ್ನ ಕಂಡುಹಿಡಿಯಲು ಸಾಧ್ಯವಿದ್ರೆ ಅವರನ್ನ ಮೆನ್ಷನ್ ಮಾಡಿ.